ನಮಸ್ಕಾರ ಸ್ನೇಹಿತರೆ, welcome to ಹಳ್ಳಿ ಹುಡುಗಿ ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ವಿಡಿಯೋ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಅದು ಏನು ಗುಡ್ ನ್ಯೂಸಪ್ಪ ಅಂತಂದ್ರೆ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾಲ್ಕಂತ ಪ್ರತಿಯೊಂದು ವೀಡಿಯೋಸು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಆವಾಗ ನಾಲ್ಕಂತ ವೀಡಿಯೋಸು ನೀವು ಸಡನ್ನಾಗಿ ನೋಡ್ಬೋದು ಅಂತ. ಬನ್ನಿ, ಇವತ್ತಿನ ಒಂದು ಮಹಿಳೆಯರಿಗೆ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಅದೇನು ಗುಡ್ ನ್ಯೂಸಪ್ಪ ಅಂತಂದರೆ, ಮೊನ್ನೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳಿದರು, 15ನೇ ತಾರೀಕು ಜುಲೈ 15ನೇ ತಾರೀಕು Gruhalakshmi ಒಂದು 2 ಕಂತುಗಳು ಜಮಾ ಆಗುತ್ತೆ ಅಂತ. ಬಟ್ ಅವತ್ತು ಆಗೇ ಇರಲಿಲ್ಲ. ನಮ್ಮ ಶಿವಕುಮಾರ್ ಸರ್ ಕೂಡ ತಿಳಿಸಿದ್ರು, ನಿನ್ನೆ ಇಲ್ಲ ಮೊನ್ನೆ ತಿಳಿಸಿದ್ರು, ಒಟ್ಟಿಗೆ ಜಮಾ ಮಾಡಿದ್ದೀವಿ ಆಲ್ರೆಡಿ 50% ಜನರಿಗೆ, ಅಂದರೆ ಮಹಿಳೆಯರಿಗೆ ಜಮಾ ಮಾಡಿದ್ದೀವಿ ಅಂತ ಅಂದ್ಬಿಟ್ಟು. ಮತ್ತೆ ಸಡನ್ನಾಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ತಿಳಿಸಿದ್ರು, ಇನ್ನೂ ಜಮಾ ಮಾಡಿಲ್ಲ, ಒಟ್ಟಿಗೆ ಜಮಾ ಮಾಡ್ತೀವಿ, ಆದಷ್ಟು ಜಮಾ ಮಾಡ್ತೀವಿ, ಟೆಕ್ನಿಕಲ್ ವಿಷಯ ಒಂದು ಸಮಸ್ಯೆಯಿಂದ ಒಂದಿಷ್ಟು ಹಾಕೋದಕ್ಕೆ ತಡ ಆಗಿದೆ, ಅದಕ್ಕೋಸ್ಕರ ತಡ, ಯಾವುದೇ ಕಾರಣಕ್ಕೂ ಒಂದು Gruhalakshmi ಒಂದು ಯೋಜನೆ ಸ್ಟಾಪ್ ಆಗೋದಿಲ್ಲ ಅಂತ ಅಂದ್ಬಿಟ್ಟು ಖಡಖಂಡಿತವಾಗ್ಲೂ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮೊನ್ನೆ 15 ಜುಲೈ 15 ತಾರೀಕು 15ನೇ ತಾರೀಕು ಹಾಕ್ತೀವಿ ಅಂತಂದ್ಬಿಟ್ಟು ಹೇಳಿದರು. ಬಟ್ ಅವತ್ತು ಅದು ನಿಜ ಹಾಗೆ ಇರಲಿಲ್ಲ. ಮೊನ್ನೆ DK Shivakumar sir ಅವರು ಕೂಡ ಹೇಳಿದರು, ಇನ್ನೇನು 50% ಜಮಾ ಮಾಡಿದ್ದೀವಿ, ಇನ್ನು 50% ಇದೆ, ಜಮಾ ಮಾಡಿಬಿಡ್ತೀವಿ, ಯಾವುದೇ ಕಾರಣಕ್ಕೂ ಸ್ಟಾಪ್ ಮಾಡೋದಿಲ್ಲ ಅಂತಂದ್ಬಿಟ್ಟು ಹೇಳಿದರು. ಬಟ್ ಯಾವುದು ನಿಜ ಯಾವುದು ಸತ್ಯ ಅಂತಂದ್ಬಿಟ್ಟು ಖಂಡಿತವಾಗ್ಲೂ ಕಾದು ನೋಡಬೇಕು. ಮಹಿಳೆಯರು ಕಾದು ನೋಡ್ತಾರೆ. ಮಹಿಳೆಯರಿಗೆ ಸ್ವಲ್ಪ ಒಂದು ಕೋಪ ಕೂಡ ಬಂದಿದೆ ಅಂತಲೇ ಹೇಳ್ಬೋದು. ಬಟ್ ಇಲ್ಲಿ ಫೈನಲ್ ಆಗಿ ಒಂದು ಡೇಟನ್ನು ಫಿಕ್ಸ್ ಮಾಡಿಬಿಟ್ಟು ಆ ಡೇಟಿಗೆ ಹಾಕಿದರೆ ಯಾವುದೋ ಒಂದು ಸಮಸ್ಯೆ ನಂಬಿಕೆ ಒಂದು ಉಳಿಸ್ಕೊತಾ ಇದ್ರು ಕಾಂಗ್ರೆಸ್ನವರು ಅಂತಲೇ ಹೇಳ್ಬೋದು. ಬಟ್ ಇಲ್ಲಿ ನಂಬಿಕೆನೇ ಇಲ್ಲ ಅನ್ನೋ ರೀತಿ ಆಗಿಬಿಟ್ಟಿದೆ ಕಾಂಗ್ರೆಸ್ ಮೇಲೆ. ನೋಡೋಣ ಸ್ನೇಹಿತರೆ, ಎಷ್ಟರ ಮಟ್ಟಿಗೆ ಒಂದು ಲಕ್ಷ್ಮೀ ಮೇಡಮ್ ಅವರು ಮತ್ತು DK Shivakumar ಅವರು ಸರ್ ಎಷ್ಟರ ಮಟ್ಟಿಗೆ ನಂಬಿಕೆ ಉಳಿಸ್ಕೋತಾರೆ ಅಂತಂದ್ಬಿಟ್ಟು. ಮೊನ್ನೆ ಹೇಳಿದರು ಶಿವಕುಮಾರ್ ಸರು ಸ್ಟಾಪ್ ಮಾಡೋದಿಲ್ಲ ಅಂತ, ಸಿದ್ದರಾಮಯ್ಯ ಸರ್ ಕೂಡ ಹೇಳಿದ್ದಾರೆ, ಯಾವುದೇ ಐದು ಗ್ಯಾರಂಟಿಗಳನ್ನು ಸ್ಟಾಪ್ ಮಾಡೋದಿಲ್ಲ ಅಂತಂದ್ಬಿಟ್ಟು ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೂಡ ತಿಳಿಸಿದ್ದಾರೆ, ಯಾವುದೇ ಕಾರಣಕ್ಕೂ ಸ್ಟಾಪ್ ಮಾಡೋದಿಲ್ಲ ಅಂತಂದ್ಬಿಟ್ಟು. ಬಟ್ ಏನಪ್ಪ ಅಂತಂದರೆ ಸ್ವಲ್ಪ ದುಡ್ಡಿನ ಸಮಸ್ಯೆ ಇರೋದ್ರಿಂದ ಒಂದು 2 ತಿಂಗಳು ಲೇಟ್ ಆಯಿತು. ಬಟ್ ಈ ಒಂದು 2 ತಿಂಗಳು ಏನು ಸ್ಟಾಪ್ ಆಗಿದೆಯಲ್ಲ ಜಮಾ ಮಾಡ್ತಾರಂತೆ, 4,000 ಒಟ್ಟಿಗೆ ಜಮಾ ಮಾಡ್ತಾರಂತೆ. ನೋಡಬೇಕು ಸ್ನೇಹಿತರೆ, ಯಾವುದು ಸತ್ಯ ಯಾವುದು ನಿಜ ಅಂತಂದ್ಬಿಟ್ಟು, ಎಷ್ಟರ ಮಟ್ಟಿಗೆ ಬೇಗ ಬೇಗ ಹಾಕ್ತಾರೆ, ಎಷ್ಟರ ಮಟ್ಟಿಗೆ ಲೇಟ್ ಮಾಡ್ತಾರೆ ಅಂತಂದ್ಬಿಟ್ಟು ನಮ್ಮ ಮಹಿಳೆಯರು ಕಾಯಲೇಬೇಕು. ಅಂಥದ್ರಲ್ಲಿ ಕೆಲವೊಂದು ಮಹಿಳೆಯರಿಗೂ ತುಂಬ ಒಂದು ಗಂಭೀರವಾಗಿ ಒಂದು ಮಾತಾಡ್ತಿದ್ದಾರೆ ಅಂತಲೇ ಹೇಳ್ಬೋದು. ಕೋಪ ಬರುತ್ತೆ ಸಹಜ, ಖಂಡಿತವಾಗ್ಲೂ ಕೋಪ ಬಂದೇ ಬರುತ್ತೆ ಮಹಿಳೆಯರಿಗೆ. ಯಾಕಪ್ಪ ಅಂತಂದರೆ ಒಂದು 2,000 ರೂಪಾಯಿಯಿಂದ ಒಂದು ಅವರು ಜೀವನನ ನಡೆಸ್ಕೋತಾ ಇರ್ತಾರೆ. ಅದಕ್ಕೋಸ್ಕರ ಆ ಒಂದು 2,000ನ ಎಷ್ಟು ಇಂಪಾರ್ಟೆಂಟಾಗಿ ತೊಗೊತಾರೆ ಅಂದರೆ ತುಂಬ ಇಂಪಾರ್ಟೆಂಟಾಗಿ ತೊಗೊತಾರೆ ಅಂತಲೇ ಹೇಳ್ಬೋದು ಸ್ನೇಹಿತರೆ.
ಇಲ್ಲಿ ದುಡ್ಡು ಇದ್ದವರು ಕೂಡ ಕಾಯ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಕಡು ಬಡವರಿಗಂತೂ ತುಂಬ ಮುಖ್ಯವಾಗಿದೆ ಈ ಒಂದು 2000 ರೂಪಾಯಿ ಅಂತಲೇ ಹೇಳ್ಬೋದು. ಬಟ್ ಈ ಥರ ಒಂದು ನಂಬಿಕೆ ದ್ರೋಹನ ಮಾಡಬಾರ್ದು, ಮಾಡೋದಿಲ್ಲ ಅಂತ ಒಂದು ಭರವಸೆ ಕೊಟ್ಟಿದ್ದಾರೆ. ನೋಡೋಣ ಸ್ನೇಹಿತರೆ, ಅವರ ಮೇಲೆ ಒಂದು ಇಟ್ಟಿರುವಂಥ ನಂಬಿಕೆ, ಎಷ್ಟೋ ಗೃಹಲಕ್ಷ್ಮಿಯರು ನಂಬಿಕೆ ಇಟ್ಟಿದ್ದಾರೆ, ನೋಡಬೇಕಾಗುತ್ತೆ ಅಷ್ಟೇ. DK Shivakumar sir ಅವರು ಕೂಡ ತಿಳಿಸಿದ್ದಾರೆ 50% ಆಗಿದೆ ಜಮಾ ಮಾಡಿದ್ದೀವಿ ಅಂತ. ಬಟ್ ಇಲ್ಲಿ ಯಾವ ಒಂದು 50% ಮಹಿಳೆಯರಿಗೆ ಜಮಾ ಕೂಡ ಆಗಿಲ್ಲ ಅಂತಲೇ ಹೇಳ್ಬೋದು. ಇನ್ನು 50% ಜಮಾ ಮಾಡ್ತೀವಂತ ಹೇಳಿದ್ದಾರೆ. ಬಟ್ ಇನ್ನು ಯಾವುದೇ ಒಂದು ಬೆರಳೆಣಿಕೆ ಒಂದಿಷ್ಟು ಅಷ್ಟೇ ಒಂದು ಜಮಾ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಅದಾದಮೇಲೆ SC ST ಮಹಿಳೆಯರಿಗೆ, SC ಮಹಿಳೆಯರಿಗೆ ಒಂದಿಷ್ಟು ಜಮಾ ಮಾಡ್ತೀವಿ ಅಂತ ಹೇಳಿದ್ದಾರೆ. ಬಟ್ ಅದು ಕೂಡ ಆಗಿಲ್ಲ. ಕೆಲವೊಂದು ಮಹಿಳೆಯರಿಗೆ ಕೂಡ ಒಂದು ಕಮೆಂಟ್ ಕೂಡ ಮಾಡಿದ್ದಾರೆ. ಯಾವುದೇ ಒಂದು ನಾನು ಕೆಲವೊಂದು ಯೂಟ್ಯೂಬರ್ಸ್ ವಿಡಿಯೋ ಕೂಡ ನೋಡ್ತಾ ಇದ್ದೀನಿ, ಅದ್ರ ಕೆಳಗಡೆ ಕಮೆಂಟ್ ಕೂಡ ನೋಡ್ತಾ ಇದ್ದೀನಿ, ಯಾವುದೇ ಒಂದು ಜಮಾ ಕೂಡ ಆಗಿಲ್ಲ ಅಂತ ಹೇಳಿದ್ದಾರೆ. ನಾವು SC ನಮಗೂ ಜಮಾ ಆಗಿಲ್ಲ ಅಂತ ಕೂಡ ಹೇಳಿದ್ದಾರೆ, ತಿಳಿಸಿದ್ದಾರೆ ಅಂತಲೇ ಹೇಳ್ಬೋದು. ಇದೆಲ್ಲರೂ ನೋಡ್ಕೊಂಡ್ಬಿಟ್ರೆ ಇದು ಒಂದು ಸ್ವಲ್ಪ ಸುಳ್ಳು ನಡೀತಾ ಇದೆ ಅಂತಲೇ ಹೇಳ್ಬೋದು. ಅದ್ರ ಮಧ್ಯೆ ಒಂದು ಟೆಕ್ನಿಕಲ್ ವಿಷಯ ಅಂತ ಸ್ವಲ್ಪ ಏನೋ ಪ್ರಾಬ್ಲಮ್ ಬರ್ತಾ ಇದೆ ಅಂತಲೇ ಹೇಳ್ಬೋದು ಅಂತ ಹೇಳಿದ್ದಾರೆ. ನೋಡೋಣ ಯಾವುದು ಸತ್ಯ ಯಾವುದು ನಿಜ ಅಂತ. ಓಕೆ ಸ್ನೇಹಿತರೆ, ಇಂಥ ಒಂದು ಒಳ್ಳೆಯ ಒಂದು ಅಪ್ಡೇಟ್ ಏನಾದರೂ ಬಂತಂದರೆ ನಿಮ್ಮ ಮುಂದೆ ತರುವಂಥ ಒಂದು ಪ್ರಯತ್ನ ನಾನು ಮಾಡ್ತೀನಿ. ಇವತ್ತಿನ ಒಂದು ವಿಡಿಯೋನ ಎಂಡ್ ಮಾಡ್ತೀನಿ. Thank you.